ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ Kannada Times Tvಗೆ ಸ್ವಾಗತ. ಇವತ್ತಿನ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ನೋಡೋದಾದ್ರೆ, ಹೌದು, ಅದು ನಮ್ಮ ದೇಶದ ಬೆನ್ನೆಲುಬಾದ ರೈತರಿಗೋಸ್ಕರ. ದೇಶದಲ್ಲಿ ಹಲವೆಡೆ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಅನೇಕ ಬೆಳೆಗಳು ನಾಶವಾಗಿದೆ. ಇದರಿಂದಾಗಿ ಅನೇಕ ರೈತರ ಬೆಳೆಗಳು ಹಾಳಾಗಿವೆ. ಈ ರೀತಿ ಸುರಿಯುವ ಮಳೆಯಿಂದಾಗಿ ಅನೇಕ ರೈತರ ಬೆಳೆಗಳು ಹಾಳಾಗಿ ರೈತರ ಜೀವನ ತತ್ತರಿಸಿ ಹೋಗಿದೆ. ಇಂತಹ ರೈತರಿಗಾಗಿ ಇದೀಗ ಸರ್ಕಾರ ಬೆಳೆ ಹಾನಿಯ ಪರಿಹಾರವನ್ನ ಬಿಡುಗಡೆ ಮಾಡಲು ಯೋಚನೆ ಮಾಡುತ್ತಿದೆ. ಈ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ವಿವರಿಸ್ತಾ ಹೋಗ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ಅಪ್ಡೇಟ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. ಅದೇ ರೀತಿಯಾಗಿ ಹೊಸದಾಗಿ ಬಿಪಿಎಲ್ ಕಾರ್ಡ್ಗಳನ್ನ ಮಾಡಿಸಬೇಕು ಅಂತ ನಿರೀಕ್ಷೆ ಮಾಡಿಕೊಂಡು ಇರೋರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಶೀಘ್ರದಲ್ಲೇ ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತಿದ್ದು, ಅದು ಯಾವಾಗ ಪ್ರಾರಂಭವಾಗುತ್ತೆ, ಹೇಗೆಲ್ಲ ಮಾಡಬೇಕು, ಎಲ್ಲ ಮಾಹಿತಿಯನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ನಾವು ಕೂಡ ಮಾಹಿತಿಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ತಪ್ಪದೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿಯಾಗಿ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರ ಮುಂದಿನ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತ ಕಾದು ಕೂತಿದ್ದು, ಈ ಮುಂದಿನ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ, ಅದೇ ರೀತಿಯಾಗಿ ಎಷ್ಟು ಕಂತಿನ ಹಣ ಜಮೆ ಆಗುತ್ತೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಹೊಸ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಹೌದು, ಗೃಹಲಕ್ಷ್ಮಿಯರಿಗೆ ಬಂಪರ್ ಮೇಲೆ ಬಂಪರ್ ಗುಡ್ ನ್ಯೂಸ್ಗಳು ಸಿಗ್ತಾ ಇತ್ತು. ಈ ದಸರಾ ಹಬ್ಬ ಒಂದೆಡೆ ಆದ್ರೆ ಗೃಹಲಕ್ಷ್ಮಿಯರಿಗೆ ಅವರದ್ದೇ ಒಂದು ಹಬ್ಬವಾಗಿ ಬಿಟ್ಟಿದೆ. ಹಾಗಾದ್ರೆ ಗೃಹಲಕ್ಷ್ಮಿಯರಿಗೆ ಸಿಕ್ಕಿರುವಂತಹ ಹೊಸ ಬಂಪರ್ ಸುದ್ದಿ ಏನು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕಾಗುತ್ತೆ. ಅದೇ ರೀತಿಯಾಗಿ ನವರಾತ್ರಿಯ ಮೊದಲನೆಯ ದಿನವೇ GST ಕಡಿಮೆಗೊಂಡು ಪ್ರತಿಯೊಂದು ವಸ್ತುವಿನ ಬೆಲೆ ಕಡಿಮೆಯಾಗಿದ್ದ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಹೌದು, ದಿನಬಳಕೆಯ ವಸ್ತುಗಳು, ಸ್ಟೇಷನರಿ ಸಾಮಾನುಗಳು, ಕಾರುಗಳು, ಎಲೆಕ್ಟ್ರಾನಿಕ್ಸ್ಗಳು, ಅದೇ ರೀತಿಯಾಗಿ ಮೆಡಿಸಿನ್ ಎಲ್ಲದರ ಬೆಲೆ ಕಡಿಮೆಯಾಗಿ ಇದೀಗ ಜನರು ಸಂತುಷ್ಟಗೊಂಡಿದ್ದಾರೆ. ಅದೇ ರೀತಿಯಾಗಿ GST ಕಡಿಮೆ ಆದ್ಮೇಲೆ ಬಂಗಾರದ ಬೆಲೆ ಏನಾಗಿದೆ? ಬಂಗಾರದ ಬೆಲೆನೂ ಕೂಡ ಕಡಿಮೆ ಆಗಿದೆ. ಹಾಗಾದ್ರೆ GST ಕಡಿಮೆ ಆದ್ಮೇಲೆ ಚಿನ್ನ ಖರೀದಿಸಬೇಕಾ ಬೇಡವಾ? ಈ ಒಂದು ವಿಚಾರ ನಿಮ್ಗೆ ತಲೆ ಕೆಡಿಸ್ತಾ ಇದ್ರೆ ಈ ಒಂದು ವಿಡಿಯೋನ ನೀವು ತಪ್ಪದೇ ನೋಡಿ, ಇದರಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದ ಮೊದಲನೆಯ ಮಾಹಿತಿಯೊಂದನ್ನ ನೋಡ್ತಾ ಹೋಗೋಣ. ಅದುವೇ ಬಿಪಿಎಲ್ ನ ಕಾರ್ಡ್ನ ಕುರಿತಾಗಿ. ಹೌದು, ನೀವೇನಾದ್ರೂ ಹೊಸದಾಗಿ ಬಿಪಿಎಲ್ ಕಾರ್ಡ್ನ ಮಾಡಿಸ್ಬೇಕು ಅಂತ ಅರ್ಜಿಯೊಂದನ್ನ ಹಾಕಲು ನಿರೀಕ್ಷಿಸ್ತಾ ಇದ್ದೀರಾ? ಹಾಗಾದ್ರೆ ನಿಮಗೊಂದು ಸಿಹಿ ಸುದ್ದಿ ಇಲ್ಲಿದೆ. ಹೊಸ ಬಿಪಿಎಲ್ ಕಾರ್ಡ್ಗಳಿಗೆ ಅರ್ಜಿ ಹಾಕೋರಿದ್ರೆ ಅರ್ಜಿ ಸ್ವೀಕಾರ, ಅದೇ ರೀತಿಯಾಗಿ ವಿತರಣೆ ಪ್ರಕ್ರಿಯೆ ಅತಿ ಶೀಘ್ರದಲ್ಲಿ ಇದೀಗ ಶುರುವಾಗಲಿದ್ದು, ಯಾವಾಗ ಏನು ಅಂತ ನೋಡೋಣ ಬನ್ನಿ. ರಾಜ್ಯದಲ್ಲಿ ಇದೀಗ 7 ಲಕ್ಷಕ್ಕೂ ಹೆಚ್ಚಿನ ಅನರ್ಹ ಬಿಪಿಎಲ್ ಕಾರ್ಡ್ಗಳು ಪತ್ತೆಯಾಗಿದ್ದು, ಅವುಗಳನ್ನ ಈಗಾಗಲೇ ರದ್ದುಗೊಳಿಸಲಾಗಿದೆ. ಅದೇ ರೀತಿಯಾಗಿ ಇದೀಗ ಮತ್ತೆ 13 ಲಕ್ಷಕ್ಕೂ ಹೆಚ್ಚು ಅನರ್ಹ ಕಾರ್ಡುಗಳು ಪತ್ತೆಯಾಗಿದ್ದು, ಅವುಗಳನ್ನ ಹುಡುಕಿ ಪಟ್ಟಿಯೊಂದನ್ನು ಸಿದ್ಧಪಡಿಸಲಾಗಿದೆ. ಹಾಗೇನೆ ಈ ರೀತಿಯಾಗಿ ಸಿಕ್ಕಂತ 13 ಲಕ್ಷ ಅನರ್ಹ ಕಾರ್ಡ್ಗಳನ್ನ ಇದೀಗ ಸರ್ಕಾರ ಬಿಪಿಎಲ್ ಇಂದ ಎಪಿಎಲ್ಗೆ ವರ್ಗಾವಣೆ ಮಾಡಲು ಮುಂದಾಗಿದೆ.
ಈ ರೀತಿಯಾದ ವರ್ಗಾವಣೆಯಿಂದಾಗಿ ಅರ್ಹ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಗೆ ಸಹಾಯವಾಗುತ್ತೆ ಅಂತ ಹೇಳಲಾಗುತ್ತಿದೆ. ಅದೇ ರೀತಿಯಾಗಿ ನೀವೇನಾದರೂ ಹೊಸದಾಗಿ ಬಿಪಿಎಲ್ ಕಾರ್ಡ್ಗಳನ್ನ ಮಾಡಿಸಬೇಕು ಅಂತ ನಿರೀಕ್ಷೆಯಲ್ಲಿದ್ರೆ, ಹಾಗಾದ್ರೆ ಸರ್ಕಾರ ನಿಮಗಾಗಿ ಒಂದು ಭರ್ಜರಿಯಾದ ಗುಡ್ ನ್ಯೂಸ್ ಒಂದನ್ನು ನೀಡಿದೆ. ಹೌದು, ಇದೀಗ ಮುಂದಿನ ತಿಂಗಳಿನಿಂದ ಅರ್ಜಿ ಆಹ್ವಾನ ಪ್ರಾರಂಭವಾಗಲಿದ್ದು, ನೀವೇನಾದರೂ ಹೊಸದಾಗಿ ಬಿಪಿಎಲ್ ಕಾರ್ಡ್ಗಳನ್ನ ಮಾಡಿಸ್ಬೇಕಂದ್ರೆ ಮುಂದಿನ ತಿಂಗಳಿನಿಂದ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿಯಾಗಿ ಒಂದು ವಿಡಿಯೋದ ಮುಂದಿನ ಸುದ್ದಿಯೊಂದನ್ನು ನೋಡ್ತಾ ಹೋಗೋಣ. gruhalakshmi ಯೋಜನೆ ಈ ಒಂದು ವಿಡಿಯೋದ ಮುಂದಿನ ಸುದ್ದಿಯಾಗಿರುತ್ತೆ. ಹೌದು, gruhalakshmi ಹಣ ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂತ ಹೇಳಿ ಮಹಿಳೆಯರು ಕಾತುರದಿಂದ ಕಾಯುತ್ತಿದ್ದಾರೆ. ಹೌದು, ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಈ ಒಂದು gruhalakshmi ಯೋಜನೆ ಸಾಕಷ್ಟು ಬಡ ಮಹಿಳೆಯರಿಗೆ ಸಾಕಷ್ಟುವಾದ ಅನುಕೂಲವನ್ನ ಮಾಡಿಕೊಟ್ಟಿದೆ. ಪ್ರಾರಂಭದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಈ ಹಣ ಕಂತು ಕಂತಾಗಿ ಜಮೆಯಾಗುತ್ತಿತ್ತು. ಆದರೆ ಇದೀಗ ಕೆಲವೊಂದಿಷ್ಟು ಸಮಸ್ಯೆಗಳಿಂದಾಗಿ ಕಂತು ಕಂತು ಹಣ ಜಮೆಯಾಗದೆ ಸ್ವಲ್ಪ ಕಂತಿನ ಹಣ ಬಾಕಿ ಇದೆ. ಹೌದು, ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಹೆಚ್ಚು ಹಣ ಖರ್ಚು ಮಾಡುತ್ತಿರುವುದೇ gruhalakshmi ಯೋಜನೆಯ ಮೇಲೆ. ಅದಲ್ಲದೆ ಬೇರೆ ಯೋಜನೆಗಳ ಮೇಲೆ ಖರ್ಚು ಮಾಡಬೇಕಾಗಿದ್ದ ಹಣ ಎಲ್ಲವನ್ನ ಸರ್ಕಾರ gruhalakshmi ಮೇಲೆ ಅಷ್ಟೇ ಖರ್ಚು ಮಾಡುತ್ತಿದೆ ಅಂತ ಆರೋಪವೊಂದು ಇದೀಗ ಕೇಳಿಬರುತ್ತಿದೆ. ಅದಲ್ಲದೆ ಕೆಲವೊಂದಿಷ್ಟು ಕಡೆ gruhalakshmi ಯೋಜನೆ ಇದೀಗ ಕ್ಲೋಸ್ಗೊಂಡಿದೆ ಅಂತ ಕೇಳಿ ಬರುತ್ತಿದ್ದು, ಸಾಮಾನ್ಯ ಜನರು ಇದರಿಂದಾಗಿ ಗೊಂದಲಕ್ಕೆ ಈಡಾಗಿದ್ದರು. ಈ ಎಲ್ಲ ಗೊಂದಲಗಳ ನಡುವೆಯೂ ಆಗಾಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿಹಿ ಸುದ್ದಿಗಳನ್ನ ನೀಡಿ ಈವರೆಗೂ ಬರೋಬ್ಬರಿ 23 ಕಂತಿನ ಹಣಗಳನ್ನು ಗೃಹಲಕ್ಷ್ಮಿಯವರಿಗೆ ಸೇರ್ಪಡೆ ಮಾಡಿ ಯಶಸ್ವಿಯಾಗಿದ್ದಾರೆ. ಇದೀಗ 23ನೇ ಕಂತಿನ ಹಣ ಕೂಡ ಹಲವೆಡೆ ಬಿಡುಗಡೆಯಾಗಿದ್ದು, ಇನ್ನು ಕೇವಲ 3 ಕಂತಿನ ಹಣ ಮಾತ್ರ ಬಾಕಿ ಇದೆ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಇದೀಗ 24ನೇ ಕಂತಿನ ಅಂದರೆ ಆಗಸ್ಟ್ ತಿಂಗಳ ಹಣ ಬಾಕಿ ಇದ್ದು, ಇದು ಕೂಡ ಅತಿ ಶೀಘ್ರವೇ ಬಿಡುಗಡೆಯಾಗುತ್ತದೆ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದು, ಅತಿ ಶೀಘ್ರವೇ ಅಂದ್ರೆ ಕೆಲವೇ ದಿನಗಳಲ್ಲಿ ಎಲ್ಲರ ಖಾತೆಗೂ ಈ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರು ಬ್ಯಾಂಕ್ಗೆ ಹೋದರೆ ಅವರಿಗೆ ಸರಿಯಾದ ಸಾಲ ಸೌಲಭ್ಯ ಸಿಗದೆ ಅವರು ಸ್ವಾವಲಂಬಿಯಾಗಿ ಬದುಕಲು ಅವರಿಗೆ ಕಷ್ಟವಾಗುತ್ತಿದೆ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಹತ್ಕರವಾದ ತೀರ್ಮಾನವೊಂದನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಶೀಘ್ರವೇ ಗೃಹಲಕ್ಷ್ಮಿಯರಿಗಾಗಿ ಸಹಕಾರಿ ಸಂಘವೊಂದನ್ನು ಸ್ಥಾಪನೆ ಮಾಡುವುದಾಗಿ ಹೇಳಿದ್ದಾರೆ. ಹೌದು, ಮಹಿಳೆಯರು ಬ್ಯಾಂಕ್ಗೆ ಹೋದರೆ ಸರಿಯಾಗಿ ಸಾಲ ಸಿಗುತ್ತಿಲ್ಲವಾದ ಕಾರಣ ಅವರು ಸ್ವಾವಲಂಬಿಯಾಗಿ ಜೀವನ ಕಟ್ಟಿಕೊಳ್ಳಲು ಅವರಿಗೆ ಕಷ್ಟವಾಗುತ್ತಿದೆ. ಈ ಕಾರಣದಿಂದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದೀಗ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅವರಿಗಾಗಿಯೇ ಒಂದು ಹೊಸದಾಗಿ ಸಹಕಾರಿ ಸಂಘವೊಂದನ್ನ ಪ್ರಾರಂಭ ಮಾಡುವುದಾಗಿ ಹೇಳಿದ್ದಾರೆ. ಇದೇ ರೀತಿಯಾಗಿ ನೀವೇನಾದರೂ ಗೃಹಲಕ್ಷ್ಮಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೋಬೇಕಾದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ವಿಡಿಯೋಗಳನ್ನ ಶೇರ್. ಹಾಗೇನೆ ರೈತರಿಗೆ ಇದೀಗ ಸರ್ಕಾರದಿಂದ ಒಂದು ಮಹತ್ಕರವಾದ ಸಿಹಿ ಸುದ್ದಿಯೊಂದು ಇದೀಗ ಬಂದಿದೆ. ಹೌದು, ಮುಂಗಾರಿನ ಹಂಗಾಮಿನಿಂದಾಗಿ ಸುರಿಯುತ್ತಿರುವ ಈ ಭಾರಿ ಮಳೆಗೆ ಅನೇಕ ರೈತರ ಬೆಳೆಗಳು ನಾಶವಾಗಿ ಹೋಗಿದೆ.
ಬೆಳೆ ಪರಿಹಾರಕ್ಕಾಗಿ ರೈತರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು, ಇದೀಗ ಭಾರೀ ಮಳೆಯಿಂದಾಗಿ ರೈತರ ಬೆಳೆ ಹಾನಿಯಾಗಿದ್ದು, ಇದೀಗ ಬೆಳೆ ವಿಮೆ ಪರಿಹಾರ ಬಿಡುಗಡೆ ಮಾಡಲು ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇದೀಗ ಮಹತ್ಕರವಾದ ಮಾಹಿತಿಯೊಂದನ್ನು ನೀಡಿದ್ದಾರೆ.
2025-26ನೇ ಸಾಲಿನಲ್ಲಿ 3 ಲಕ್ಷಕ್ಕೂ ಹೆಚ್ಚಿನ ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡಿಸಿದ್ದು, 59% ರೈತರು ಬೆಳೆ ಹಾನಿ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ. ಹೌದು, ದೂರು ನೀಡಿದ ರೈತರಿಗೆ ಬೆಳೆ ಹಾನಿ ಸಮೀಕ್ಷೆ 75% ಮುಗಿದಿದ್ದು, ಈಗಾಗಲೇ 2024-25ನೇ ಸಾಲಿನ ಎರಡನೇ ಕಂತಿನ ಬೆಳೆ ವಿಮೆ ಪರಿಹಾರ ಇದೀಗ ರೂಪಾಯಿ 315 ಕೋಟಿ ಬಿಡುಗಡೆಯಾಗಿದ್ದು, ಸದ್ಯದಲ್ಲೇ ರೈತರ ಅಕೌಂಟ್ಗೆ ಜಮೆಯಾಗುವುದಾಗಿ ಹೇಳಿದ್ದಾರೆ. ಜೋರಾಗಿ ಸುರಿಯುವ ಮಳೆಯಿಂದಾಗಿ ಜಿಲ್ಲೆಯ ಮೇಲ್ನೋಟಕ್ಕೆ ಅಂದಾಜಿನ ಪ್ರಕಾರ 1 ಲಕ್ಷ ಹೆಕ್ಟರ್ಗೂ ಹೆಚ್ಚಿನ ಪ್ರದೇಶಗಳು ಬೆಳೆ ಹಾನಿಗೆ ಒಳಗಾಗಿದೆ. ಅದೇ ರೀತಿಯಾಗಿ ಕೃಷಿ, ಕಂದಾಯ, ತೋಟಗಾರಿಕೆ ಸೇರಿದಂತೆ ಇತರ ಇಲಾಖೆಗಳ ಜಂಟಿ ಸಮೀಕ್ಷೆ ಇದೀಗ ಶುರುವಾಗಿದ್ದು, 90% ಇದೀಗ ಸಮೀಕ್ಷೆ ಮುಗಿದಿದೆ. ಪೂರ್ಣವಾಗಿ ಸಮೀಕ್ಷೆ ಮುಗಿದ ನಂತರ ಬೆಳೆ ಹಾನಿ ಎಷ್ಟಾಗಿದೆ ಅಂತ ಗೊತ್ತಾಗಲಿದ್ದು, ಈ ನಡುವೆ ಸೆಪ್ಟೆಂಬರ್ 17ರಂದು ಜಿಲ್ಲೆಗೆ ಭೇಟಿ ನೀಡಿದ ಸಿಎಂ ಸಿದ್ದರಾಮಯ್ಯ ಅವರು ನವರಿಗೆ ಬೆಳೆ ಹಾನಿ ಬಗ್ಗೆ ವಿವರಿಸಲಾಗಿದೆ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ 22ರಿಂದ ದೇಶಾದ್ಯಂತ GST 2.0 ಜಾರಿಗೆ ಬಂದಿದ್ದು, ಇದರಿಂದಾಗಿ ದಿನನಿತ್ಯದ ವಸ್ತುಗಳ ಮೇಲೆ ಬೆಲೆ ಇಳಿಕೆಯಾಗಿದೆ. ಹೌದು, ಸೋಪು, ಶಾಂಪೂ, ಕಾರುಗಳು, ಬೈಕು ಹಾಗೂ ಇತರೆ ಸಾಮಗ್ರಿಗಳ ಮೇಲೆ ಬೆಲೆ ಕಡಿಮೆಯಾಗಿದೆ. ಆದರೆ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಯೋಚಿಸುವವರು ಸ್ವಲ್ಪ ಎಚ್ಚರಿಕೆ ವಹಿಸುವುದು ಅಗತ್ಯವಾಗಿ ತಿಳಿಸಲಾಗಿದೆ. ಹೌದು, GST 2.0 ಚಿನ್ನದ ಮೇಲೆ ಯಾವುದೇ ರೀತಿಯಾದ ನೇರ ಪರಿಣಾಮವಾಗಿಲ್ಲ ಅಂತ ತಜ್ಞರು ತಿಳಿಸಿದ್ದಾರೆ. ಆದರೆ ಚಿನ್ನದ ಮೇಲೆ ಬೇರೆ ಅಂಶಗಳು ಪರಿಣಾಮ ಬೀರೋದ್ರಿಂದ ಯಾವುದೇ ರೀತಿಯಾದ ನೇರ ಪರಿಣಾಮವಾಗದೆ ಚಿನ್ನದ ಬೆಲೆ ಇನ್ನೂ ಏರ್ತಾನೆ ಇದೆ ಅಂತ ಹೇಳ್ತಾರೆ. ಚಿನ್ನ ಮತ್ತು ಚಿನ್ನದ ಆಭರಣಗಳ ಮೇಲೆ GST 3% ಅಂದರೆ ಚಿನ್ನದ ಮೇಲೆ, ಅದೇ ರೀತಿಯಾಗಿ 5% ಅಂದರೆ ಮೇಕಿಂಗ್ ಚಾರ್ಜ್ ಮೇಲೆ ಯಾವುದೇ ರೀತಿಯಾದ ಬದಲಾವಣೆ ಆಗಿಲ್ಲ. ಇದರಿಂದಾಗಿ ಚಿನ್ನದ ಬೆಲೆ ಯಾವುದೇ ರೀತಿಯಾಗಿ ಕಡಿಮೆ ಆಗಿಲ್ಲ ಅಂತ ಹೇಳಿ ತಜ್ಞರು ಹೇಳಿದ್ದಾರೆ.
ಅದೇ ರೀತಿಯಾಗಿ ಇಂದಿನ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ 22 ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತು ಮಾರುಕಟ್ಟೆಯಲ್ಲಿ 10 ಗ್ರಾಮ್ಗೆ 550 ರೂಪಾಯಿಯಷ್ಟು ಏರಿಕೆಯಾಗಿದ್ದು, ಅಂದರೆ ಸರಾಸರಿಯಾಗಿ 22 ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತು ಮಾರುಕಟ್ಟೆಯಲ್ಲಿ 1,06,000ವಾಗಿದೆ. ಅದೇ ರೀತಿಯಾಗಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಮ್ಗೆ 600 ರೂಪಾಯಿಯಷ್ಟು ಏರಿಕೆಯಾಗಿದ್ದು, ಇವತ್ತಿನ ಮಾರುಕಟ್ಟೆ ಬೆಲೆ 1,15,630 ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಬೆಳ್ಳಿ ಬೆಲೆ ಇವತ್ತು ಮಾರುಕಟ್ಟೆಯಲ್ಲಿ ಕೆಜಿಗೆ 6,000 ರೂಪಾಯಿ ಏರಿಕೆಯಾಗಿದ್ದು, ಕೆಜಿಗೆ 1,49,000 ರೂಪಾಯಿ ಬೆಳ್ಳಿ ಬೆಲೆಯಾಗಿದೆ.
ಅದೇ ರೀತಿಯಾಗಿ ನಾವು ಕೊಡುವ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದ್ದಲ್ಲಿ ತಪ್ಪದೇ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ನಮಗೆ ಪ್ರೋತ್ಸಾಹಿಸಿ. ಅದೇ ರೀತಿಯಾಗಿ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಮಾಹಿತಿಗಳೊಂದಿಗೆ ನಿಮಗೆ ನಾಳಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.